ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಜಮಾ ಆಗಿದೆಯಾ? ಹಾಗಾದ್ರೆ 12ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇರ್ತೀರಾ ಡೆಫಿನೆಟ್ಲಿ, ಹೌದಲ್ವಾ? ಆದ್ರೆ 12ನೇ ಕಂತಿನ ಹಣ ನಿಮ್ಮೆಲ್ಲರಿಗೂ ಕೂಡ ಜಮಾ ಆಗಲ್ಲ. ಅರ್ಧಕ್ಕರ್ಧ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಇನ್ಮೇಲಿಂದ ಬರಲ್ಲ 12ನೇ ಕಂತಿನ ಇಟ್ಕೊಂಡು. ಸೊ ಮುಂದೆ ಬರುವಂತಹ ಕಂತುಗಳು ಬರೋದಿಲ್ಲ ಅಂತ ಮಾಹಿತಿ ಬರ್ತಾ ಇರುವಂಥದ್ದು. ಸೊ ಹಾಗಾದ್ರೆ ಯಾಕೆ ಈ ರೀತಿ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲರಿಗೆ ಅಂದ್ರೆ ಯಾವ ಜನರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಇನ್ಮೇಲಿಂದ ಬರಲ್ಲ, ಯಾರಿಗೆ ಬರತ್ತೆ, ಯಾವ ಕಾರಣಕ್ಕಾಗಿ ಈ ರೀತಿ ಸರ್ಕಾರ ಮಾಡ್ತಾ ಇದೆ, ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ನೋಡುವಂತಹ ಜವಾಬ್ದಾರಿ ನಿಮ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ನಮ್ಮ ಶ್ರಮಕ್ಕೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಸಾಕಷ್ಟು ಮಹಿಳಾ ಫಲಾನುಭವಿಗಳು ಒಂದು 75% ಇಂದ 80% ಫಲಾನುಭವಿಗಳು ಒಂದು ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಪಡೆದಿದ್ದೀರಾ. ಆ ಒಂದು 11ನೇ ಕಂತಿನ ಹಣ ಪಡೆದಿದ್ದೀರಾ, ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಕೂಡ ಇದ್ದೀರಾ. ಆದರೂ ಸಹಿತ ನಿಮಗೆ 12ನೇ ಕಂತಿನ ಹಣ ಬರೋದಿಲ್ಲ ವೀಕ್ಷಕರೇ. ಸೊ ಕಾರಣ ಏನು ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು, ಅದನ್ನೆಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, 11ನೇ ಕಂತಿನ ಹಣ ಜಮಾ ಆಗಿದೆ, ಆದ್ರೂ ಸಹಿತ 12ನೇ ಕಂತಿನ ಹಣ ಇದುವರೆಗೂ ಕೂಡ ಬರ್ತಾ ಇಲ್ಲ ಅಂತ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರಿ. 11ನೇ ಕಂತಿನ ಹಣ ರಿಲೀಸ್ ಆಗಿ 2 ದಿನ ಆಯ್ತು, ಬರೀ ಎಲ್ಲರ ಖಾತೆಗೆ ಆಲ್ಮೋಸ್ಟ್ ಜಮಾ ಆಗ್ತಾ ಇದೆ. ಈಗ ಪ್ರಾರಂಭವಾಗಿದೆ ಜಮಾ ಆಗ್ಲಿಕ್ಕೆ. ನಿಮಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ವೇಟ್ ಮಾಡಿ, ಜಮಾ ಆಗತ್ತೆ. ಆದ್ರೆ ಎಲ್ಲರಿಗೂ ಕೂಡ ಜಮಾ ಆಗಲ್ಲ. ಯಾಕೆ ಈ ರೀತಿ ಸರ್ಕಾರ ಮಾಡ್ತಾ ಇದ್ದಾರೆ ಅಂದ್ರೆ, ಈಗಾಗಲೇ ಒಂದು ಹೇಳಿಕೆ ಬರ್ತಾ ಇತ್ತು ಶಾಸಕರಿಂದ, ಕಾಂಗ್ರೆಸ್ನ ಶಾಸಕರೇ ಈಗ ಗೃಹಲಕ್ಷ್ಮಿ ಯೋಜನೆ ಎಲ್ಲರಿಗೂ ಕೂಡ ಯಾಕೆ ಕೊಡ್ತಾ ಇದ್ದೀರಿ ನೀವು? ನಾವು ಮೊದಲೇ ಹೇಳಿದ್ದೀವಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಷ್ಟಲ್ಲ, ಎಲ್ಲ ಯೋಜನೆಗಳನ್ನ ಬಂದ್ ಮಾಡಿಬಿಡಿ, ಈ ಒಂದು ಯೋಜನೆಗಳನ್ನ ಯಾರಿಗೂ ಕೂಡ ಕೊಡಬೇಡಿ ಅಂತ ಒಂದು ಸ್ಪಷ್ಟನೆಯನ್ನ ಕೊಡ್ತಾ ಇದ್ರು ಇಲ್ಲಿ ಕಾಂಗ್ರೆಸ್ನ ಶಾಸಕರು. ಯಾಕಂದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಕೇಂದ್ರ ಸರ್ಕಾರಕ್ಕೆ ಇವರು ಆಯ್ಕೆ ಆಗಿದ್ದಿಲ್ಲ, ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಇವರು ಆಯ್ಕೆ ಆಗಿದ್ದಿಲ್ಲ. ಮತ್ತೊಮ್ಮೆ ಮೂರನೇ ಬಾರಿನೂ ಕೂಡ ಮೋದಿ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಆಯ್ಕೆ ಆಗಿ ಬಂತು. ಇಲ್ಲಿ ಮತ್ತೆ ಇಲ್ಲಿ ಕರ್ನಾಟಕದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬಿಜೆಪಿಗೆ ಒಂದು ಆದ್ಯತೆಯನ್ನ ನೀಡಿದ್ರು, ಹೆಚ್ಚಿನ ಸೀಟ್ಗಳು ಬಿಜೆಪಿಗೆನೆ ಕೊಟ್ಟಿದ್ರು. ಆದ ಕಾರಣಕ್ಕಾಗಿ ಈ ಒಂದು ಗ್ಯಾರಂಟಿಗಳನ್ನ ಬಂದ್ ಮಾಡಿಬಿಡಿ, ಸುಮ್ಮನೆ ಯಾಕೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿಯು ಕೂಡ ಹೊಡೆತ ಕೊಡ್ತೀರಿ, ನೀವು ಕೂಡ ಸುಮ್ಮನೆ ತಲೆ ಕೆಡಿಸ್ಕೊಳ್ತೀರಿ ಅಂತ ಒಂದು ಶಾಸಕರಿಂದ ಮಾಹಿತಿ ಬರ್ತಾ ಇತ್ತು. ಅದೇ ರೀತಿಯಾಗಿ ಅದನ್ನ ಮುಂದುವರಿಸ್ತೀವಿ ಕೂಡ ಅಂತ ಒಂದು ಸಿದ್ದರಾಮಯ್ಯ ಸರ್ಕಾರ ಹೇಳಿತು, ರಾಜ್ಯ ಸರ್ಕಾರ. ಆದ್ರೆ ಇಲ್ಲಿ ಮತ್ತೆ ಶಾಸಕರು ಮತ್ತೆ ಮತ್ತೆ ತಲೆ ಕೆಡಿಸ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆಯನ್ನ ಎಲ್ಲರಿಗೂ ಕೂಡ ಕೊಡಬೇಡಿ, ಮೊದಲೇ ಏನ್ ನೀವು ಈ ಒಂದು ರೂಲ್ಸ್ ಅನ್ನ ತಂದಿದ್ರಲ್ಲ ಅವಾಗನೇ ನೀವು ಹೇಳಬೇಕಾಗಿತ್ತು ಬಡ ಜನರಿಗೆ ಮಾತ್ರ ಕೊಡ್ತಾ ಇದೀವಿ ಅಂದ್ರೆ. ಮುಖ್ಯವಾಗಿ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ BPL ration ಕಾರ್ಡ್ದಾರರಿಗೆ ಕೊಡ್ತಾ ಇದೀವಿ ಅಂತ ಸ್ಪಷ್ಟನೆಯನ್ನ ಕೊಡಬೇಕಾಗಿತ್ತು. ಅದ್ ಬಿಟ್ಬಿಟ್ಟು ನೀವು APL ಇರಲಿ, ಅಂತ್ಯೋದಯ ಇರಲಿ, ಎಲ್ಲರೂ ಯಾರು ಬೇಕಾದ್ರೂ ಕೂಡ ರೇಷನ್ ಕಾರ್ಡ್ ಹೊಂದಿದವರು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ ತಕ್ಷಣ ಇಲ್ಲಿ ಯಾರು ಬೇಕಾದ್ರೂ ಕೂಡ ರೇಷನ್ ಕಾರ್ಡನ್ನ ರೆಡಿ ಮಾಡ್ಕೊಂಡು BPL ಆಗಿರ್ಲಿ APL ಆಗಿರ್ಲಿ ಒಂದು ರೇಷನ್ ಕಾರ್ಡನ್ನ ರೆಡಿ ಮಾಡ್ತಾ ಇದ್ದಾರೆ. ದಿನನಿತ್ಯ ಪ್ರತಿದಿನನೂ ಕೂಡ ರೇಷನ್ ಕಾರ್ಡ್ಗಳನ್ನ ರೆಡಿ ಮಾಡ್ಕೊಂಡು ಹಣ ಕೊಟ್ಟರೆ ಯಾರು ಬೇಕಾದ್ರೂ ಕೂಡ ಮಾಡ್ಕೊಡ್ತಾರೆ ಕಣ್ರಿ. ಸೊ ಆ ರೀತಿ ಹಣ ಕೊಟ್ಬಿಟ್ಟು ಈ ರೀತಿ ಸರ್ಕಾರದಿಂದ ಒಂದು ಏನೇನು ಅಮೌಂಟ್ ಬರುತ್ತಲ್ಲ ಎಲ್ಲನೂ ಕೂಡ ಯೋಜನೆಗಳನ್ನು ಪಡಿತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಆಯುಷ್ಮಾನ್ ಕಾರ್ಡ್ ಆಗಿರಲಿ, ಏನಾದ್ರು ಕ್ಯಾನ್ಸರ್ ಆದರೂ ಕೂಡ ಫ್ರೀ ಚಿಕಿತ್ಸೆ ಒಂದು BPL ration ಕಾರ್ಡ್ದಾರರಿಗಿರುತ್ತೆ. ಸೊ ಈ ರೀತಿ ಸಾಕಷ್ಟು ಸೌಲಭ್ಯಗಳಿದಾವೆ ಒಂದು ಸರ್ಕಾರದಿಂದ. ಅಂತಹ ಸೌಲಭ್ಯಗಳನ್ನು ಪಡಿಲಿಕ್ಕೆ BPL ration card ಅಂತೂ ಮಾಡಿಸ್ಕೋತಾರೆ ಆರಾಮಾಗಿ. ಅದಕ್ಕೋಸ್ಕರ ಈ ಒಂದು BPL ration card ಒಂದು ಅಮೌಂಟ್ ಹಾಕ್ಬೇಕಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಂತು ಹಾಕ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆದು 2400 ಕೋಟಿ ಖರ್ಚಾಗ್ತಾ ಇತ್ತು. ಮತ್ತೆ ಈಗ 200 ಕೋಟಿ ಹೆಚ್ಚಾಗಿದೆ, 2600 ಕೋಟಿಗೆ ಜಂಪ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಾಗತ್ತೆ ಅಂತ ಒಂದು ಶಾಸಕರು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಏನಿದೆಯಲ್ಲ, ಬರೀ BPL ration ಕಾರ್ಡ್ದಾರರಿಗೆ, ಬಡ ಜನರಿಗೆ ಮಾತ್ರ, ಬಡತನ ರೇಖೆಗಿಂತ ಕೆಳಗಡೆ ಇರುವಂತಹವರಿಗೆ ಮಾತ್ರ ಕೊಡಿ ಅಂತ ಒಂದು ಹೇಳಿಕೆಗಳು ಬರ್ತಾ ಇರುವಂಥದ್ದು. ಈಗಾಗಲೇ ನೀವು ಕೇಳಿರ್ತೀರ, ಸ್ವಲ್ಪ ಒಂದು ಮಾಧ್ಯಮದಲ್ಲಿ ಕೇಳಿರ್ಬೋದು, ಆದರೆ ಕ್ಲಿಯರ್ ಕಟ್ ಆಗಿ ಯಾರು ಕೂಡ ತಿಳಿಸ್ಕೊಟ್ಟಿಲ್ಲ. ನಾನು ತಿಳಿಸ್ಕೊಡ್ತಾ ಇದ್ದೀನಿ ಕೇಳಿ. ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಏನಿದೆಯಲ್ಲ, ಮುಂದಿನ ದಿನಗಳಲ್ಲಿ BPL ration ಕಾರ್ಡ್ದಾರರಿಗೆ ಮತ್ತೆ ಬರುವಂತಹ ಒಂದು ಅವ್ರಿಗಷ್ಟೇ ಬರುವಂತಹ ಚಾನ್ಸಸ್ ಕೂಡ ಇದೆ. ಈಗ ಏನ ಇದರ ಬಗ್ಗೆ ಸ್ಪಷ್ಟನೆಯನ್ನ ಒಂದು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ತಿಳಿಸ್ಕೊಡ್ತೀನಿ. Laxmi hebbalkar ಮೇಡಮ್ ಅವರು ಕೂಡ ಹೇಳಿದ್ದಾರೆ, ಅದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಈ ಉಳಿದ ಎಲ್ಲ ಯೋಜನೆಗಳನ್ನ ಇರಲಿ ನಡೆಯುತ್ತೆ, ಆದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳ ಆರ್ಥಿಕ ಪರಿಸ್ಥಿತಿ ಹದಗೆಡ್ತಾ ಇದೆ ಸರ್ಕಾರಕ್ಕೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮುಂದಿನ ದಿನಗಳಲ್ಲಿ ಕೊಡ್ಲಿಕ್ಕೆ ಸರ್ಕಾರದ ಬಳಿ ಹಣ ಇರುತ್ತೋ ಇಲ್ಲೋ ಅದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ ಹಣ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರ ಅಂದ ಬಳಿಕ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗಂತೂ ಹೊಡೆತ ಬೀಳುತ್ತೆ, ನಮ್ಮ ಕಣ್ಣು ಮುಂದೆನೆ ಕಾಣುತ್ತೆ. ಸೊ ನೀವು ಕೂಡ ನೋಡಿರ್ತೀರ, ನಿಮ್ಗೆ ಗೊತ್ತಿರುತ್ತೆ. ಆದ್ರೆ ಎಲ್ಲದ ಮೇರೆಗೂ ಇಲ್ಲಿ ಹೆಣ್ಮಕ್ಳು ಏನು ಆಕ್ರೋಶ ವ್ಯಕ್ತಪಡಿಸ್ತಿದ್ರಲ್ಲ, ಸೊ ಅದನ್ನೆಲ್ಲನೂ ಕಂಡುಕೊಂಡು ಈಗ ಹೊಸ ಹೊಸ ರೂಲ್ಸ್ಗಳನ್ನ ತಂದ್ಬಿಟ್ಟು ರೂಲ್ಸ್ಗಳಿಂದ ಎಲ್ಲರನ್ನ ತೆಗೆದಾಕ್ಬಿಟ್ಟು ಈಗ ನೋಡ್ಬೋದು 100% ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಇದ್ದವರಿಗೆ 100% ಈಗ ಯಾವುದೇ ಗೌರ್ಮೆಂಟ್ ಜಾಬ್ ಇಲ್ದವರಿಗೆ ಯಾರಿಗೆ ಇರತ್ತೆ ನೋಡಿ ಅವ್ರನ್ನೆಲ್ಲರೂ ಕೂಡ ತೆಗೆದಾಕ್ತಾ ಇರುವಂಥದ್ದು, ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಮಾಡುವಂಥವ್ರಿಗೂ ಕೂಡ ತೆಗೆದಾಕ್ತಿರುವಂಥದ್ದು. ಇಂತಹ ಒಂದು ಸಾಕಷ್ಟು ಇಲ್ಲಿ ವೈಟ್ ಬೋರ್ಡ್ ಕಾರ್ ಅಂದರೆ ನೀವು 4 ವೀಲರ್ ವಾಹನ ಹೊಂದಿರ್ತೀರ, ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ನೀವು ಮನೆ ಬಳಕೆಗಾಗಿ ಯೂಸ್ ಮಾಡ್ತಾ ಇರ್ತಾರೆ, ಅಂಥವ್ರು ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕ್ತಾ ಇದ್ದಾರೆ. BPL ration card 15 ಲಕ್ಷಕ್ಕಿಂತ ಹೆಚ್ಚಿನ BPL ration ಕಾರ್ಡನ್ನು ಆಹಾರ ಇಲಾಖೆ ರದ್ದು ಮಾಡಿದೆ. ಸೊ ಎಲ್ಲ ಕೂಡ ಒಂದು ಈ ರೀತಿ ಪ್ರೊಸೆಸಿಂಗ್ ಮುಖಾಂತರ ಗೃಹಲಕ್ಷ್ಮಿ ಯೋಜನೆಯನ್ನು ಹಾಕ್ತಾ ಒಂದು ಕೊಡ್ತಾ ಇರುವಂಥದ್ದು, ಅಂದರೆ ಒರಿಜಿನಲ್ ಫಲಾನುಭವಿಗಳಿಗೆ ಕೊಡ್ತಾ ಇರುವಂತಹದ್ದು ಕಾರಣ ಆಗುತ್ತಾ ಇದೆ. ಇಂತಹ ಒಂದು ರೂಲ್ಸ್ಗಳನ್ನ ತಂದ್ಬಿಟ್ಟು ಕೊಡ್ತಾ ಇದ್ರೆ ಆದರೂ ಸಹಿತ ಇವರು ಶಾಸಕರು ಸುಮ್ಕೊಂಡಿರ್ತಾ ಇಲ್ಲ. ಮತ್ತೆ ಈ ಒಂದು APL ದಾರರಿಗೆ ಕೊಡಬಾರ್ದಂತ ಹೇಳಿಕೆಗಳು ಕೂಡ ಬರ್ತಾ ಇರುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ರೂಲ್ಸ್ ಜಾರಿ ಆಗತ್ತೆ ಏನೋ ಅನಿಸ್ತಾ ಇದೆ, ನಮಗಂತೂ ಅನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮುಖಾಂತರ ನೀವೇ ಹೇಳಬೇಕು. ಯಾಕಂದ್ರೆ ಈಗಾಗಲೇ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳ್ತಾ ಇದ್ರೆ ಯಾರಿಗೂ ಕೂಡ ಅಮೌಂಟ್ ಹೋಗಲ್ದ ಹಾಗೆ ಈ ಒಂದು ಯೋಜನೆ ಕೂಡ ಬಂದ್ ಆಗುವಂತಹ ಸಾಧ್ಯತೆನೂ ಕೂಡ ಇರ್ಬೋದು ಮುಂದೆ. ಈಗ ಸದ್ಯದಲ್ಲಿ ಅಂತೂ ಅಮೌಂಟ್ ಹಾಕ್ತಾ ಇದ್ದಾರೆ, 12ನೇ ಕಂತಿನ ಹಣ ಕೂಡ ಎಲ್ಲರ ಖಾತೆಗೆ ಬರುವಂತಹ ಈಗಾಗಲೇ ಸ್ಟಾರ್ಟ್ ಆಗಿದೆ, ಆಲ್ಮೋಸ್ಟ್ ಒಂದು ಈಗ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲರಿಗೆ ಒಮ್ಮೆಲೆ ಜಮಾ ಆಗಲ್ಲ, ಅದು ಹಂತ ಹಂತವಾಗಿಯೇ ಜಮಾ ಆಗೋದು.
ಒಂದು 15ರಿಂದ 20 ದಿನ ಆದರೂ ಬೇಕೇ ಬೇಕು. ನೆಕ್ಸ್ಟ್ 25ನೇ ತಾರೀಕಿನ ನಂತರ 13ನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತೇವೆ ಅಂತ ಸ್ಪಷ್ಟನೆಯನ್ನು ಒಂದು ಸಚಿವೇನೇ ಕೊಟ್ಟಿರುವಂಥದ್ದು Laxmi hebbalkar ಮೇಡಮ್ ಅವರು. ಆದರೆ ಈಗ ಈ ಒಂದು ಯೋಜನೆ ಬಂದ್ ಆಗುತ್ತೋ ಇಲ್ಲೋ ಅನ್ನುವಂಥದ್ದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಬೆಂಗಳೂರು ನಗರದಲ್ಲಿ ಈಗಾಗಲೇ ಸಾಕಷ್ಟು BPL ration ಕಾರ್ಡನ್ನು ಹೊಂದಿದಾರಂತೆ. ಅಲ್ಲೇ ಶ್ರೀಮಂತರಿರುವುದು, ಅಲ್ಲೇ ಬಡ ಜನರು ಇರ್ತಾರ. ಸೊ ಅಲ್ಲೇ ಬಡ ಜನರು ಸಿಕ್ಕಾಪಟ್ಟೆ BPL ration ಕಾರ್ಡ್ದಾರರು ಮಾಡ್ಕೊಂಡಿದ್ದಾರೆ. ಈ ಒಂದು ಏನು ಆ ಒಂದು ಮಹಾಲಕ್ಷ್ಮಿ ಯೋಜನೆ ಬರುತ್ತೆ ಅಂತ ಏನು ಘೋಷಣೆ ಮಾಡಿದ್ರಲ್ಲ ಕಾಂಗ್ರೆಸ್ನವರು ಕೇಂದ್ರ ಸರ್ಕಾರ ಎಲೆಕ್ಷನ್ ಟೈಮ್ನಲ್ಲಿ, ಒಂದು ಆ ಟೈಮ್ದಲ್ಲಿ BPL ration ಕಾರ್ಡನ್ನು ಬಹಳಷ್ಟು ಫಲಾನುಭವಿಗಳು ಮಾಡಿಸ್ಕೊಂಡ್ರಂತೆ. ಅಲ್ಲಿ ಬೆಂಗಳೂರಿನಲ್ಲಿ ಎಲ್ಲಿ ನಿಮಗೆ ಬಡವರು ಸಿಗ್ತಾರೆ ಹೇಳಿ? ಎಲ್ಲ ನೋಡಿದ್ರು ಕೂಡ ಸಿಟಿ ಅವರೇ ಇರುವಂಥವ್ರು. ಸೊ ಎಲ್ಲರೂ ಕೂಡ ಜಾಬ್ ಇದ್ದವರು, ಒಂದು ಹಂತದಲ್ಲಿ ಇದ್ದವರೇ ಸಿಗುವಂಥದ್ದು. ಅಲ್ಲಿಯೇ ಒಂದು ಹೆಚ್ಚಿನ BPL ration card ಸಿಗತ್ತೆ ಅಂತೆ. ಸೊ ಅಲ್ಲಿ ಎಲ್ಲರನ್ನೂ ಕೂಡ ರದ್ದು ಮಾಡಿಬಿಟ್ಟು ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಇದಾರಂತೆ ಇಲ್ಲಿ ಒರಿಜಿನಲ್ ಫಲಾನುಭವಿಗಳು, ಅವ್ರಿಗಷ್ಟೇ ಅಮೌಂಟನ್ನು ಹಾಕುವಂತಹ ಕೆಲಸ ಮಾಡ್ತಾ ಇದೆ ಸರ್ಕಾರ. ಓಕೆನಾ? ಸೊ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತಾನೆ. ಈಗ ಸ್ಪಷ್ಟನೆಯನ್ನ ಏನು ಕೊಟ್ಟಿದ್ದಾರೆ ಅಂದ್ರೆ, ಇಲ್ಲಿ ಸಿದ್ದರಾಮಯ್ಯನವರು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ಏನು ರೂಲ್ಸ್ ಇದ್ವು, ಈ ಒಂದು 100 ಒಂದು ಟ್ಯಾಕ್ಸ್ ಪೇಯರ್ ಮಾಡ್ತಾ ಇರುವಂಥವ್ರು ಜಾಬ್ಸ್ ಈ ರೀತಿಯಾಗಿ ಒಂದು BPL ration card, APL ration card, Antyodaya ration ಕಾರ್ಡನ್ನು ಹೊಂದಿರುವಂಥವರಿಗೆ ಓನ್ಲಿ BPL ಮತ್ತು APL ಯಾರು ಹೊಂದಿರ್ತೀರ ರೇಷನ್ ಕಾರ್ಡನ್ನು, ಸೊ ಅಂಥವರಿಗೆ ಮಾತ್ರ ಹಣ ಹಾಕ್ತೇವೆ ಅಂತ ಒಂದು ಸ್ಪಷ್ಟನೆಯನ್ನು ಏನು ಕೊಟ್ಟಿದ್ರಲ್ಲ, ಸೊ ಅದೇ ಸ್ಪಷ್ಟನೆ ಈಗೂ ಕೂಡ ಕೊಟ್ಟಿದ್ದಾರೆ. ಮತ್ತು ಈ ಒಂದು APL ಮತ್ತು BPL ದಾರರಿಗೆ ಹಣವನ್ನು ನಾವು ಹಾಕ್ತಾನೆ ಇರ್ತೀವಿ ಅಂತ ಒಂದು ಸ್ಪಷ್ಟನೆಯನ್ನು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ Laxmi hebbalkar ಮೇಡಮ್ ಅವರು ಕೂಡ ಅದನ್ನೇ ಹೇಳಿರುವಂಥದ್ದು. ಸೊ ನಿಮ್ಮೆಲ್ಲರಿಗೂ ಕೂಡ ಅದೇ ರೀತಿಯಾಗಿ ಈಗ ಹೇಗೆ ಬರ್ತಾ ಇರುತ್ತೆ ಅಮೌಂಟು ಅದೇ ಬರ್ತಾ ಇದೆ. ಆದರೆ ಎಚ್ಚರಿಕೆ, ಮುಂದಿನ ದಿನಗಳಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ BPL ದಾರರಿಗೆ ಮಾತ್ರ ಬರುವಂತಹ ಚಾನ್ಸಸ್ ಇದೆ. APL ದಾರರಿಗೆ ಆದಷ್ಟು ಕಡೆಗಣಿಸ್ತಾರೆ. APL ದಾರರಿಗೆ ಹಣ ಹಾಕುವಂತಹ ಸಾಧ್ಯತೆ ಕಡಿಮೆ ಮುಂದೆ ಹೋಗ್ತಾ ಹೋಗ್ತಾ. ಓಕೆನಾ? ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಕೂಡ ಹೊಡೆತ ಬಿದ್ದೇ ಬೀಳುತ್ತೆ, 100% ಬೀಳುತ್ತೆ. ಅದಕ್ಕೋಸ್ಕರ ಎಲ್ಲನೂ ಕೂಡ ವಿಚಾರ ಮಾಡಿದ್ರೆ ಇಲ್ಲಿ BPL ration card ದಾರರಿಗೆ ಹಾಕುವಂತಹ ಸಾಧ್ಯತೆ ಇದೆ. ನೋಡೋಣ, ಮುಂದೆ ಜಾರಿ ಆದರೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ಈಗೂ ಕಡಿಮೆ, ಈಗಾಗಲೇ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದಾಕ್ಬಿಟ್ಟು ನೋಡಿಬಿಟ್ಟು ವೆರಿಫಿಕೇಷನ್ ಮಾಡಿಬಿಟ್ಟು ಆದಷ್ಟು ಫಲಾನುಭವಿಗಳನ್ನ ತೆಗೆದಾಕುವಂತಹ ಚಾನ್ಸಸ್ಸೇ ಹೆಚ್ಚಾಗಿ ಕಾಣ್ತಾ ಇದೆ. ಯಾಕಂದರೆ ಓನ್ಲಿ ಆಯ್ಕೆ ಒಂದು ಏನು ಎಳ್ಳು ಹುರಿತಾರೆ ನೋಡಿ, ಸೊ ಆ ರೀತಿಯಾಗಿ ಒರಿಜಿನಲ್ ಫಲಾನುಭವಿಗಳಿಗೆ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹೋಗುವಾಗೆ ಸರ್ಕಾರ ಮಾಡುತ್ತೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೋತಾನೆ. ಏನೇ ಕನ್ಫ್ಯೂಷನ್ ಇದ್ರೂ ಸಹಿತ ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ಸೊ ಎಲ್ಲನೂ ಕೂಡ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.